ಸೂಪರ್ ಸಿಎಂ ಯಾರಿಗೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರುವಾಗ ಇನ್ನೊಬ್ರು ಸೂಪರ್ ಸಿಎಂ ಇದ್ದಾರ, ಅದು ಯಾರಿಗೆ? ದೇವೇಗೌಡರಿಂದ ಹಿಡಿದು ಸಾಕಷ್ಟು ದೈತ್ಯ ನಾಯಕರಿಗೆ ರಾಜ್ಯ ರಾಜಕಾರಣದಲ್ಲಿ, ರಾಜಕೀಯ ಸಂಘರ್ಷದಲ್ಲಿ, ರಾಜಕೀಯ ಚದುರಂಗದಾಟದಲ್ಲಿ ಗೆದ್ದು ಬೀಗಿದ ನಾಯಕ ಸಿದ್ದರಾಮಯ್ಯ ಅವರಿಗೆ ಸೂಪರ್ ಸಿಎಂ ಇದ್ದಾರ? 2004ರಿಂದ 2024ರ ತನಕ, ಸರಿಸುಮಾರು 25ರ ತನಕ ತಮ್ಮ ಕಣ್ಣಳತೆಯಲ್ಲಿ ಅಧಿಕಾರವನ್ನ, ವಿಧಾನಸೌಧದ ಚುಕ್ಕಾಣಿಯನ್ನ, ಮುಖ್ಯಮಂತ್ರಿಯ ಗಾದಿಯನ್ನ ಆಟಾಡಿಸಿದ, ದಾಳವಾಗಿ ಉರುಳಿಸಿದ ಮಾಸ್ ಲೀಡರ್ಗೆ, ಅಹಿಂದ ನಾಯಕನಿಗೆ ಒಬ್ಬ ಸೂಪರ್ ಸಿಎಂ ಇದ್ದಾರಾ? ಯಾರವರು? ಬಿಜೆಪಿ ಮತ್ತು ಜೆಡಿಎಸ್ ಒಂದು ಪೋಸ್ಟ್ ಮಾಡಿ ವೈರಲ್ ಮಾಡ್ತಿದೆ, ರಾಜ್ಯದಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸೂಪರ್ ಸಿಎಂ ಅಂತ. ಹಾಗಿದ್ರೆ ದೆಹಲಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ ಸೂಪರ್ ಸಿಎಂ ಆಗಿದ್ರೆ, ಸಿದ್ದರಾಮಯ್ಯ ಅವರು ಒಂದು ರಾಷ್ಟ್ರೀಯ ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಡೋ ಸಂದರ್ಭದಲ್ಲಿ ಪೂರ್ಣಾವಧಿಗೆ ನಾನೇ ಸಿಎಂ ಅಂತ ಹೇಳಿಕೆ ಕೊಡುವಂತಹ ಒಂದು ಪೆದ್ದುತನಕ್ಕೆ ಕೈ ಹಾಕ್ತಿರ್ಲಿಲ್ಲ. ಸಿದ್ದರಾಮಯ್ಯ ಅವರು ಏನ್ ಮಾಡಬೇಕೋ ಅದನ್ನ ಮಾಡ್ತಿದ್ದಾರೆ. ಆದ್ರೆ ಸೂಪರ್ ಸಿಎಂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅನ್ನೋದಾದ್ರೆ, ಒಂದು ಬಿಜೆಪಿಯಲ್ಲಿ ಇಂಥದ್ದೊಂದು ಅಭಿಯಾನವನ್ನ ಇಟ್ಟುಕೊಂಡವರಿಗೆ, ಜೆಡಿಎಸ್ನಲ್ಲಿ ಇಂಥದ್ದೊಂದು ಅಭಿಯಾನವನ್ನ ಇಟ್ಟುಕೊಂಡವರಿಗೆ ಸಿದ್ದರಾಮಯ್ಯ ಅಂದ್ರೆ ಏನೋ ಒಬ್ಬ ಮಾಮೂಲಿ ಲೀಡರ್, ಒಬ್ಬ ಡಮ್ಮಿ ಸಿಎಂ ಅನ್ನೋ ಲೆಕ್ಕಾಚಾರ ಇರಬಹುದು. ಡಮ್ಮಿ ಯಾಕೆ ಚರ್ಚೆ ಆಗ್ತಿದೆ ಆ ವಿಚಾರ ಏನಂದ್ರೆ, ಒಂದು DK Shivakumar ಅವರ ಬಹುಪಾಲು ಅಭಿಮಾನಿಗಳು ಹೇಳ್ತಿರುವಂಥದ್ದು ಒಂದು ವಿಚಾರ, ನವೆಂಬರ್ 15ರೊಳಗಡೆ DK Shivakumar ಅವರು ಈ ರಾಜ್ಯದ 23ನೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅಂತ. ಆದ್ರೆ ಸಿದ್ದರಾಮಯ್ಯ ಅವರ ಬಣ ಸ್ಪಷ್ಟವಾಗಿ ಹೇಳ್ತಿದೆ, ನವೆಂಬರ್ 15ರೊಳಗೆ DK Shivakumar ಅವರ ಬಳಿ ಒಂದು ಪೋಸ್ಟ್ ಇರುತ್ತೆ, ಅದು ಯಾವುದಾದ್ರೂ ಒಂದು ಪೋಸ್ಟ್. ಕನಕಪುರದ ಬಂಡೆ, ಕನಕಪುರದ ಹುಲಿ ಅಂತೆಲ್ಲ ಅಭಿಮಾನಿಗಳಿಂದ ಕರೆಸಿಕೊಳ್ಳುವಂತಹ DK Shivakumar ಅವರ ಗತ್ತು, ಗೈರತ್ತು, ತಾಕತ್ತು ಹೆಚ್ಚಿಸಿರುವಂಥದ್ದು DCM ಅನ್ನೋ ಪೋಸ್ಟ್ ಅಲ್ಲ, KPCC ಅನ್ನುವಂತಹ ಪೋಸ್ಟ್, KPCC ಅಧ್ಯಕ್ಷ DK Shivakumar ಅನ್ನುವಂತಹ ಒಂದು ಹುದ್ದೆ. DK Shivakumar ಅವರನ್ನ ಡಮ್ಮಿ ಪೋಸ್ಟಲ್ಲಿ ಕೂರಿಸ್ಬೇಕು ಅಂತ ಸಿದ್ದರಾಮಯ್ಯ ಅವರ ಬಣದ ಒಂದಷ್ಟು ನಾಯಕರು ಪ್ರಯತ್ನ ಬೀಳ್ತಿದ್ದಾರೆ. ಅದಕ್ಕೆ ಅವರು ಕೊಡ್ತಿರುವಂತಹ ರೀಸನ್ ಒಂದೇ. ಆಗಸ್ಟ್ 11, 2024 ರಾಜಸ್ಥಾನದ ಉದಯಪುರದಲ್ಲಿ AICC ಕಾರ್ಯಕಾರಿಣಿ ಸಭೆ ಆಗುತ್ತೆ. ಅವತ್ತು 7 ನಿರ್ಣಯಗಳನ್ನ ಹಿರಿಯ ನಾಯಕರು ತಗೋತಾರೆ, ಹೈಕಮಾಂಡ್ ತಗೊಳ್ಳುತ್ತೆ. ಅದರಲ್ಲಿ ಒಂದು, ಒಬ್ಬರಿಗೆ ಒಂದೇ ಹುದ್ದೆ. DK Shivakumar ಅವರಿಗೆ ಎರಡೆರಡು ಹುದ್ದೆ ಯಾಕೆ?
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನ ಇಳಿಸಿ DCM post ಕೊಡ್ತಿರೋ ಮತ್ತೊಂದು ಕೊಡ್ತಿರೋ ಕೊಡಿ, ಆ ಹುದ್ದೆಯನ್ನ ನನಗೇ ಕೊಡಬೇಕು, ನಮಗೇ ಕೊಡಬೇಕು, ಹಿಂದುಳಿದವರಿಗೆ, ದಮನಿತರಿಗೆ, ಶೋಷಿತರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ ಕೊಡಬೇಕು ಅಂತ ಈಗೊಂದು ಡಿಮ್ಯಾಂಡ್ ಸೃಷ್ಟಿಯಾಗಿದೆ ರಾಜ್ಯ ಕಾಂಗ್ರೆಸ್ನಲ್ಲಿ. ಮತ್ತೊಂದು ಕಡೆ DK Shivakumar ಅವರು ಸುಮ್ಮನೆ ಕೂತಿಲ್ಲ. ಆ ಪೋಸ್ಟ್ ಕೊಡೋದಾದ್ರೆ ಒಬ್ಬ ಲಿಂಗಾಯತ ನಾಯಕನಿಗೆ ಕೊಡಿ, ಅದು MB ಪಾಟೀಲ್ರಿಗೆ ಅಂತ ಅವರು ಕೂಡ ಕೂತಿದ್ದಾರೆ. ಆದರೆ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯ ಅವರ ಬಣ, ಅಹಿಂದ ಹೋರಾಟದ ಉಪದಂಡ ನಾಯಕ ಸತೀಶ್ ಜಾರಕಿಹೊಳಿ ಅವರ ಟೀಮ್ ತಮ್ಮ ಸೋದರನನ್ನೇ ಗೆಲ್ಲಿಸಲಿಕ್ಕಾಗ್ಲಿಲ್ಲ ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ ಆಯ್ತಪ್ಪ ಗೆಲ್ಲಿಸಿದ್ದಾರೆ, ಲೋಕಸಭೆಯಲ್ಲಿ ಇನ್ನೂ ಯಾಕೆ ಪೋಸ್ಟ್ ಕೊಟ್ಟಿದ್ದೀರಿ? ಅಸೆಂಬ್ಲಿ ಚುನಾವಣೆ ರಿಸಲ್ಟ್ ಬರೋಕ್ಕಿಂತ ಮುಂಚೆ ನಾವು 136 ಗೆಲ್ತೀವಿ ಅಂತ ಹೇಳಿದ್ರು, ಯಾಕೆ ಲೋಕಸಭೆಯಲ್ಲಿ ನಾವು 26, 28ಕ್ಕೆ 26 ಗೆಲ್ತೀವಿ ಅಂತ ಹೇಳಲಿಲ್ಲ? ಅಂಥದ್ದೊಂದು ಭವಿಷ್ಯವಾಣಿಯನ್ನ ಯಾಕೆ DK Shivakumar ಅವರು ನುಡಿಲಿಲ್ಲ? ಇದನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಮೂರನೇದ್ದು, ಒಬ್ರಿಗೊಂದೇ ಹುದ್ದೆ ಅಂತಿದ್ದೀರಲ್ವಾ, ಎಲ್ರಿಗೂ ಅನ್ವಯಿಸಬೇಕು. DK Shivakumar ಏನ್ ಸ್ಪೆಷಲ್? ಅವರನ್ನು ಕೂಡ ಇಳಿಸಿ ಅಲ್ಲಿಗೆ ನಮ್ಮನ್ನ ಕೂರಿಸಿ. ಶೋಷಿತ, ದಮನಿತ, ಹಿಂದುಳಿದ ಅಲ್ಪಸಂಖ್ಯಾತರ ಮತಗಳಿಂದಾಗಿ ಇವತ್ತು ಕಾಂಗ್ರೆಸ್ 136 ಗಳಿಸಿದೆ. ಮೇಲ್ವರ್ಗದ ಮತಗಳು ಕೇವಲ ಬಿಜೆಪಿ JDSಗೆ ಹೋಗಿವೆ. ಕಾಂಗ್ರೆಸ್ಗೆ ಬಂದಿರುವಂತಹ ಮತಗಳು ಅಹಿಂದ ಮತಗಳು. ಅಹಿಂದ ನಾಯಕರಿಗೆ ಅತ್ಯುನ್ನತ ಹುದ್ದೆ ಕೊಡಬೇಕು ಅಂತ ಈಗ ಕಾಂಗ್ರೆಸ್ನ, ಯಾಕಂದ್ರೆ ನೋಡಿ, ಶಾಸಕರನ್ನೋ ನಂಗೆ ಕರ್ಕೊಂಬಂದು CM ಆಗ್ತೀನಿ ಅಂದ್ರೆ ಶಾಸಕರಿಗೆ ಅವಾಜ್ ಹಾಕ್ಬೋದು, ಶಾಸಕರಿಗೆ ಬೈಬಹುದು, ಶಾಸಕರಿಗೆ ವಿಶ್ವಾಸಕ್ಕೆ ತಗೋಬೋದು, ಶಾಸಕರಿಗೆ ಮೂಟೆಗಳಲ್ಲಿ ದುಡ್ಡು ಕೊಡ್ಬೋದು, ಕರ್ಕೊಂಬರ್ಬೋದು, CM ಆಗ್ಬೋದು. ಆದ್ರೆ ಮತದಾರನಿಗೆ ಏನು ಮಾಡ್ಲಿಕ್ಕಾಗಲ್ಲ. ಒಂದು ಸಲ ಅಧಿಕಾರ ಆಡಳಿತ ವಿರೋಧಿ ಅಲೆ ಬಂತು ಅಂದ್ರೆ ಅದು ಸಿದ್ದರಾಮಯ್ಯನೇ ಇರಲಿ, ದೇವೇಗೌಡರೇ ಇರಲಿ, ಕುಮಾರಸ್ವಾಮಿನೇ ಇರಲಿ, ಯಡಿಯೂರಪ್ಪನೇ ಇರಲಿ, ಸೋಲಿಸ್ತಾರೆ. ಜನಮತ ದೊಡ್ಡದು, ಶಾಸಕ ಮತ ಸಣ್ಣದು. ಆ ಲೆಕ್ಕಕ್ಕೆ ಹೋದ್ರೆ ಮುಂದಿನ ಚುನಾವಣೆಯಲ್ಲಿ 136 ಇರೋದು 32 ಕೇಳಿದ್ರು ಇಳಿಬಹುದು. ಅದು ಲೆಕ್ಕಾಚಾರ. ಹೈಕಮಾಂಡ್ ಮುಂದೆ ಬಂದು ಕೂತಿರುವಂತಹ ಸಮಸ್ಯೆ ಇದೆ. ಈಗೇನೋ ಶಾಸಕರು ಹೇಳ್ತಿದ್ದಾರೆ ಅಂತ ನಾವು ನಿರ್ಧಾರಕ್ಕೆ ತಗೊಂಡ್ಬಿಟ್ರೆ, ದುಡುಕಿನ ನಿರ್ಧಾರ ತಗೊಂಡ್ರೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಇರೋ ಒಂದು ದೊಡ್ಡ ರಾಜ್ಯ, ಶ್ರೀಮಂತ ರಾಜ್ಯ, ಕಾಂಗ್ರೆಸ್ಗೆ ಮತ್ತೆ ಮತ್ತೆ ಪುನರ್ಜನ್ಮ ಕೊಟ್ಟಂತಹ ರಾಜ್ಯ, ಇಲ್ಲೇ ಕಾಂಗ್ರೆಸ್ನ ನಾವು ಕಳ್ಕೋಬೇಕಾಗುತ್ತೆ ಅನ್ನುವಂತಹ ಭಯ ಕೂಡ ಇದೆ. ಈ ಎಲ್ಲ ಲೆಕ್ಕಾಚಾರಗಳ ಜೊತೆಲಿ ಒಂದು ಗಮನಕ್ಕೆ ಇಟ್ಕೋಬೇಕು. ಇಲ್ಲಪ್ಪ, ಶಾಸಕರನ್ನ ಈ ಟೀಮಿಂದ ಆ ಟೀಮ್ಗೆ ಎತ್ಕೊ ಬರ್ತೀವಿ, CM ಮಾಡ್ತೀವಿ, XYZ XYZ okay. ಆದ್ರೆ ಶಾಸಕ ಸುಮಾರು 1.5 ಲಕ್ಷ 80,000ದಿಂದ 1.5 ಲಕ್ಷ 2 ಲಕ್ಷ ತನಕ ಜನ ಹಾಕಿರುವಂತಹ ಮತಗಳಿಂದ ಗೆದ್ದಿರ್ತಾನೆ. ಆ ಮತಗಳನ್ನ ದುಡ್ಡು ಕೊಟ್ಟು ಇನ್ಫ್ಲೂಯೆನ್ಸ್ ಮಾಡಿ ನಿನ್ಗೆ ಆ ಪೋಸ್ಟ್ ಕೊಡ್ತೀನಿ ಈ ಪೋಸ್ಟ್ ಕೊಡ್ತೀನಿ ಅಂತ ಕರೆಸಿ ಓಟ್ ಹಾಕ್ಸ್ಕೊಳಕ್ಕಾಗಲ್ಲ. ಮತಕ್ಕಿರುವಂತಹ ತಾಕತ್ತು ಅದು. ನಾನು ಈ ಜಾತಿಯವನು, ನಾನು ಆ ಜಾತಿಯವನು, ನನಗೆ ಬೇಕೇ ಬೇಕು.
ಕಾಂಗ್ರೆಸ್ಗೆ ಕಣ್ಣು ಮುಚ್ಕೊಂಡು ಹೇಳ್ಬೋದು, ಕಾಂಗ್ರೆಸ್ಗೆ ಬಂದಿರುವಂತಹ ಮತಗಳು ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಮತಗಳು. ಒಂದು ವೇಳೆ ಇಂಥದ್ದೇ DK Shivakumar ಅವರದ್ದೇ ಸಮುದಾಯದ ಮತಗಳು DK Shivakumar ಅವರಿಗೆ ಬಂದಿದ್ದಿದ್ರೆ JDS ಒಂದೇ ಒಂದು ಸ್ಥಾನನೂ ಗೆಲ್ಲಂಗಿರ್ಲಿಲ್ಲ, ಗೆಲ್ಲಬಾರ್ದಾಗಿತ್ತು. ಇದು ಲೆಕ್ಕ. ಹಾಗಂತ ಸಿದ್ದರಾಮಯ್ಯ ಅವರ ಸಮುದಾಯದ ಎಲ್ಲ ಮತಗಳು ಇವರಿಗೆ ಬಂದಿದೆ, ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಅಲ್ಲಿ ಇಷ್ಟು ಸ್ಥಾನ ಸಿಕ್ಕಿದ್ಯಾ? ಲೆಕ್ಕ ಹಾಕ್ಬೇಕು. ಸತೀಶ್ ಜಾರಕಿಹೊಳಿ ಅವರ ಸಮುದಾಯದ ಅಷ್ಟು ಮತಗಳು ಕಾಂಗ್ರೆಸ್ಗೆ ಬಂದಿವೆ, ಅದಕ್ಕೆ ಮೀಸಲು ಕ್ಷೇತ್ರಗಳಲ್ಲಿ ಬಹುಪಾಲು ಕಾಂಗ್ರೆಸ್ಗೆ ಬಂದಿವ್ಯಾ? ಅದು ಲೆಕ್ಕ ಹಾಕ್ಬೇಕು. ದಾಖಲೆ, ಸಾಕ್ಷಿ, ಪುರಾವೆ ಕಣ್ಮುಂದೆನೇ ಇದೆ. ಆದ್ರೂ ಇಲ್ಲಪ್ಪ 15ಕ್ಕೆ ನಾವು ಸಿಎಂ ಬದಲಾವಣೆ ಮಾಡ್ತೀವಿ ಅನ್ನೋ ಹೈಕಮಾಂಡ್ ನಿರ್ಧಾರ ನಿಜವೇ ಆದ್ರೆ, ಅಥವಾ ಹೈಕಮಾಂಡ್ ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ, ಇಲ್ಲ DK Shivakumar ಅವರು ಪರಿಪೂರ್ಣ ಜವಾಬ್ದಾರಿ ವಹಿಸಿಕೊಂಡು 2028ಕ್ಕೆ 136 ಅಲ್ರಿ 186 ಗೆಲ್ಲಿಸ್ಕೊಂಡು ಮತ್ತೆ ಕಾಂಗ್ರೆಸ್ ಅನ್ನ ತರ್ತೀನಿ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಚುನಾವಣೆಗೆ ಮುಂಚೆ DK Shivakumar ಅವರು ಹೇಳಿದ್ರು 136 ಗೆಲ್ತೀವಿ. ಈಗಲೂ ಸಿಎಂ ಆದ ಕೂಡಲೇ, ಪ್ರಮಾಣ ವಚನ ಸ್ವೀಕರಿಸಿದ ಕೂಡಲೇ ಅದನ್ನ ಹೇಳ್ತಾರಾ? ಸಿದ್ದರಾಮಯ್ಯ ಬಣ ಇಂತಹ ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಇದೆ. ಆದ್ರೆ ಕಾಂಗ್ರೆಸ್ ಗೆಲುವಿನಲ್ಲಿ ಒಟ್ಟಿಗೆ ಸಾಮೂಹಿಕ ನಾಯಕತ್ವ ಕೆಲಸ ಮಾಡ್ತು. DK Shivakumar ಅವರು ಶ್ರಮಿಸಿದ್ದಾರೆ, ಸಿದ್ದರಾಮಯ್ಯ ಅವರು ಶ್ರಮಿಸಿದ್ದಾರೆ, ಅದರ ಜೊತೆಯಲ್ಲಿ ಎಲ್ಲ ಸಮುದಾಯಗಳನ್ನ ಒಗ್ಗೂಡಿಸುವಂತಹ ಪ್ರಯತ್ನಗಳನ್ನು ಕೂಡ ಮಾಡಿದ್ದಾರೆ. ಆದರೆ ಒಂದು ಪಕ್ಷ ಈ ಜಾತಿ ಪ್ರಾತಿನಿಧ್ಯದ ಅಡಿಯಲ್ಲಿ, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅಧಿಕಾರ ಹಂಚಿಕೆಯನ್ನ ಮಾಡ್ತೀನಿ ಅಂತ ಮುಂದಾದಾಗ ಇಂತಹ ಸಮಸ್ಯೆಗಳು ಎದುರಾಗ್ತವೆ. ಆಗ DK Shivakumar ಅಂತಹ ನಾಯಕರು ತ್ಯಾಗಕ್ಕೆ ಸಜ್ಜಾಗಬೇಕಾಗತ್ತೆ. ಆದರೂ DK Shivakumar ಅವರ ಬಣ ಒಂದು ಸ್ಪಷ್ಟವಾದ ಸಂದೇಶ ಕೊಡ್ತಿದೆ, ನವೆಂಬರ್ 15ಕ್ಕೆ ಸಿಎಂ ಆಗ್ತಾರೆ ಅಂತ. ಆದ್ರೆ ಒಂದು ಪೋಸ್ಟ್ ಉಳಿಯುತ್ತೆ ಅನ್ನೋದಾದ್ರೆ DK Shivakumar ಅವರು KPCC ಅಧ್ಯಕ್ಷ ಸ್ಥಾನವನ್ನೇನಾದ್ರೂ ಕಳ್ಕೊಂಡ್ರೆ DCM ಅನ್ನುವಂತಹ ಡಮ್ಮಿ ಪೋಸ್ಟ್ನ ನಂಬ್ಕೊಂಡಿರ್ಬೇಕಾಗತ್ತೆ. ಅದು ಅವರ ವ್ಯಕ್ತಿತ್ವಕ್ಕೆ, ಅವರ ನಾಯಕತ್ವಕ್ಕೆ ತಕ್ಕುದಾದಂತಹ ಹುದ್ದೆ ಅಲ್ವೇ ಅಲ್ಲ. ಹಾಗಿದ್ರೆ DK Shivakumar ಅವರು ಬರೀ KPCC ಅಧ್ಯಕ್ಷರಾಗಿ ಉಳಿತಾರಾ, DCM ಸ್ಥಾನವನ್ನು ಅಷ್ಟೇ ಒಪ್ಕೋತಾರಾ, ಅಥವಾ ಎರಡೂ ಬೇಕು ಅಂತಾರ, ಅಥವಾ CM ಸ್ಥಾನ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕ್ಷಿಪ್ರ ಕ್ರಾಂತಿಯನ್ನಾದ್ರೂ ಮಾಡಿ CM ಆಗ್ತಾರಾ? ಕಮೆಂಟ್ ಮಾಡಿ.